ಕನ್ನಡ ಯುವಕರ ಕಲಾ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ನಗರದ ಡಿವೈಎಸ್ಪಿ ಕಚೇರಿ ಮುಂಭಾಗದಲ್ಲಿ ಕನ್ನಡ ಯುವಕರ ಕಲಾ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಶ್ರೀನಿಧಿ ಕುದಾರ್ ಧ್ವಜಾರೋಹಣ ನೆರವೇರಿಸಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ಮಾಡಿದ ಮಹನೀಯರನ್ನ ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ನಂತರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ರಾಜಶೇಖರ ಬಸವನಾಪುರ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮವಾಗಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಮನೆಯಲ್ಲೂ ಕನ್ನಡ ರಾಜ್ಯೋತ್ಸವವನ್ನು ಹಬ್ಬದ ಮಾದರಿಯಲ್ಲಿ ಆಚರಿಸಬೇಕಿದೆ ಎಂದರು. ನಂತರ ಉಮ್ಮತ್ತೂರು ಚಂದ್ರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಕನ್ನಡವನ್ನ ಹುಡುಕುವ ಮಟ್ಟಕ್ಕೆ ಹೋಗಿಬಿಟ್ಟಿದೆ. ಅನ್ಯ ಭಾಷಿಗರ ಹಾವಳಿ ಹೆಚ್ಚಾಗಿದೆ. ಹಾಗಾಗಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕೆಲಸ ಆಗಬೇಕಿದೆ ಎಂದರು. ನಂತರ ಸನ್ಮಾನವನ್ನ ಜಾನಪದ ಕಲಾವಿದರಾದ ತಂಬೂರಿ ಮಹೇಶ್, ಸಿದ್ದರಾಜು ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಿಂಗಶೆಟ್ಟಿ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಜಾಮೆಟ್ರಿ, ನೋಟು ಪುಸ್ತಕ, ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಆರೋಗ್ಯ ತಪಾಸಣೆ ಶಿಬಿರ ಕೂಡ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಚಾಮರಾಜನಗರದ ಸಿ ಮಂಜುನಾಥ್ ಮತ್ತು ಮಂಜು ಶ್ರೀರಾಮು ಮತ್ತು ಗಿರೀಶ್ ಮತ್ತು ಸಿದ್ದರಾಜು ಮತ್ತು ಕ್ವಾಲಿಟಿ ನವೀನ್ ಮತ್ತು ಡ್ಯಾನ್ಸ್ ಬಸವರಾಜ್, ಆಕಾಶ್ ಗುರುಸ್ವಾಮಿ ಮತ್ತು ಸತೀಶ್ ಮತ್ತು ರಾಚಪ್ಪ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಸಮಸ್ತ ಚಾಮರಾಜನಗರ ಒಂದು ಜಿಲ್ಲಾ ಕೇಂದ್ರದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ಈ ದಿವಸ ನಮ್ಮ ಕನ್ನಡ ಯುವಕರ ಕಲಾ ಸಂಘದ ವತಿಯಿಂದ ಈ 70 ವರ್ಷದ ರಾಜ್ಯೋತ್ಸವವನ್ನು ನೀವು ಆಚರಿಸ್ತಿದ್ದೀರಿ. ತುಂಬಾ ಧನ್ಯವಾದಗಳು ತಮಗೆ. ಈ ಒಂದು ವೇದಿಕೆಯಲ್ಲಿ ಈ ಧ್ವಜಾರೋಹಣ ಮಾಡಿದ ಯುವ ಮುಖಂಡ ಸಹೋದರ ಶ್ರೀನಿಧಿ ಅವರೇ, ಮತ್ತೆ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯಾದ ಉಮ್ಮತ್ತೂರ್ ಚಂದ್ರೂರವರೇ, ಕನ್ನಡ ಹೋರಾಟಗಾರರಾದ ನವೀನ್ ರವರೇ, ಮತ್ತೆ ನಮ್ಮ ಕನ್ನಡ ಕಲಾವಿದ ರಾಮುರವರೇ, ಮತ್ತೆ ಈ ಸಂಘದ ಒಂದು ಅಧ್ಯಕ್ಷರಾದ ಮಂಜೂರ್ ಅವರೇ, ಉಪಾಧ್ಯಕ್ಷರಾದ ಆಕಾಶ್ ರವರೇ, ಗೌರವ ಅಧ್ಯಕ್ಷರಾದ ಬಸವರಾಜ್ ಅವರೇ, ತಂಬೂರಿ ಮಹೇಶ್ ರವರೇ, ಸಿದ್ದಪ್ಪರವರೇ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಕೆಲವೊಬ್ರು ಹೆಸರು ಗೊತ್ತಿಲ್ಲ, ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ಈ ಒಂದು ಇವತ್ತು ನಮ್ಗೆ ಕನ್ನಡ ರಾಜ್ಯೋತ್ಸವ ಯಾಕೆ ಆಚರಿಸ್ಬೇಕು ಅಂತ ಹೇಳಿದ್ರೆ, ನಾವು ಹಿಂದೆ ಏನೋ ಈ ಪ್ರಾಂತ್ಯವಾರು ಒಂದು ವಿಂಗಡಣೆ ಮೊದಲು ಈ ಭಾರತ ದೇಶದಲ್ಲಿ ಹಲವಾರು ಪ್ರಾಂತ್ಯಗಳಲ್ಲಿ ಹಂಚಿ ಹರಿದೋಗಿರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬಂಧುಗಳೇ, ಈ ಒಂದು ಕನ್ನಡ, ಕರ್ನಾಟಕ, ಕನ್ನಡ ಭಾಷೆನೇ ಒಂದು ಇದು ಕನ್ನಡ ಭಾಷೆನೇ ಒಂದು ಪ್ರಮುಖ ಅಂತೇಳಿ ನಮ್ಮ ಈ ಒಂದು ಸ್ವತಂತ್ರ ಭಾರತದ ನಂತರ ಏಕೀಕರಣ ಆಗುತ್ತೆ. 1975ನೇ ಇಸ್ವಿನಲ್ಲಿ ಕರ್ನಾಟಕ ಅಂತೇಳಿ ಏಕೀಕರಣ ಆಗುತ್ತೆ. ಏಕೀಕರಣ ಆದ್ಮೇಲೆ ಈ
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿದ್ದಕ್ಕೆ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ಈ ಉದ್ಘಾಟನಾ ಭಾಷಣವನ್ನು ಮಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ನೂರಾರು ತರ ಭಾಷೆಗಳನ್ನ ಇರ್ತಕ್ಕಂಥ ಬೆಂಗಳೂರು ಇವತ್ತು ಕನ್ನಡನ ಹುಡುಕುವ ಸಂದರ್ಭಕ್ಕೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಕನ್ನಡ ಕನ್ನಡನ ಮರೀತಾ ಇದಾರೆ ಎಲ್ಲ. ಹಾಗಾಗಿ ಬೇರೆ ಭಾಷೆಗಳಿಗೆ ಒತ್ತು ಕೊಡ್ತಾ ಇದಾರೆ. ಇಲ್ಲಿ ಪ್ರತಿಯೊಂದು ಕನ್ನಡನ ಆದಷ್ಟು ಕಮ್ಮಿ. ಹಾಗಾಗಿ ಪ್ರತಿ ವರ್ಷನೂ ಕನ್ನಡ ರಾಜ್ಯೋತ್ಸವ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕನ್ನಡ ಅಳಿಸೋಗ್ಬಾರ್ದು, ಉಳಿಸ್ಬೇಕು ಅನ್ನೋದು ನಮ್ಮ ಕರ್ನಾಟಕದ ನಾಡಿನ ಎಲ್ಲ ಜನತೆಯ ಒಂದು ಆಶ್ವಾಸನೆ.
ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವವು ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ಆಚರಿಸ್ತೀವಿ. ಇದು ಯಾವಾಗ ಕನ್ನಡ ರಾಜ್ಯೋತ್ಸವ ಶುರು ಆಯ್ತು ಅಂದ್ರೆ ಕರ್ನಾಟಕ ಏಕೀಕರಣವಾಯ್ತು. ಅಂದ್ರೆ ಎಲ್ಲ ಕನ್ನಡ ಮಾತನಾಡುವ ಭಾಷೆ ಪ್ರದೇಶಗಳನ್ನು ಕನ್ನಡ ರಾಜ್ಯವನ್ನಾಗಿ ಮಾಡಿದ್ರು. ಇದು ಹಿಂದೆ ಕರ್ನಾಟಕ ಅಂತ ಇವಾಗ ಏನ್ ಕರಿತೀವಿ ಅದು ಮೈಸೂರು ರಾಜ್ಯವಾಗಿತ್ತು. ಮೈಸೂರು ರಾಜ್ಯದಲ್ಲಿ ಹಲವು ಪ್ರಾಂತ್ಯ ಇತ್ತು. ನಮ್ದು ಈ ಚಾಮರಾಜನಗರನು ಚೆನ್ನೈ ಪ್ರಾಂತ್ಯಕ್ಕೆ ಸೇರಿತ್ತು. ಚೆನ್ನೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕ 4 ಭಾಗವಾಗಿತ್ತು. ಆಗ ಅದನ್ನೆಲ್ಲ ಒಗ್ಗೂಡಿಸಿ ಏಕೀಕರಣವಾದಾಗ ಉದಯವಾಗಿದ್ದೆ ಈ ನಮ್ಮ ಕನ್ನಡ ಭಾಷೆ, ಕನ್ನಡ ರಾಜ್ಯೋತ್ಸವ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಗ್ಳೂರು ಎಲ್ಲಾ ಕಡೆ ನೋಡಿದಾಗ ಏನಾಗುತ್ತೆ ಅಂದ್ರೆ 1.25 ಕೋಟಿ ಜನಸಂಖ್ಯೆ ಇದ್ರು ಕನ್ನಡಿಗರು ಮಾತನಾಡುವ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಇದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಜನಗಳಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ಕಾರಣದಿಂದ, ಆಮೇಲೆ ಈ ಏಕೀಕರಣ ಈ ಏನಾಯ್ತು, ಕನ್ನಡ ರಾಜ್ಯ ಉದಯವಾಯ್ತು, ಆಗ ತುಂಬಾ ಹಲವು ಮಾನ್ಯರುಗಳು ಇದಕ್ಕೆ ಹೋರಾಟ ಮಾಡಿದ್ದಾರೆ. ಆ ಹೋರಾಟದ ಫಲವಾಗಿ ಇವತ್ತು ನಮ್ಗೆ ಕನ್ನಡ ರಾಜ್ಯೋತ್ಸವ ಆಗಿದೆ. ಜೊತೆಗೆ ಚಾಮರಾಜನಗರ ಅಂತ ಬಂದ ತಕ್ಷಣ ಮೊದಲು ಬರೋದು ನೆಲ, ಜಲ, ಭಾಷೆ ಬಗ್ಗೆ. ಯಾವುದೇ ಒಂದು ಯಾವ್ದಾದ್ರು ಒಂದು ಪ್ರಾಬ್ಲಮ್ ಏನಾದ್ರು ಶುರು ಆಯ್ತು ಅಂದ್ರು ಮೊದಲು ಧ್ವನಿ ಎತ್ತದೆ ನಮ್ ಚಾಮರಾಜನಗರ ಜಿಲ್ಲೆಯಲ್ಲಿ. ಸೊ ಎಲ್ಲ ನಮ್ಮ ಕರ್ನಾಟಕ ಕನ್ನಡ ಸಂಘಟನೆಗಳು ಏನಿದೆ ಚಾಮರಾಜನಗರದಲ್ಲಿ, ಇವರೆಲ್ಲ ಒಗ್ಗೂಡಿ ಇಡೀ ಕರ್ನಾಟಕದಲ್ಲೇ ಎಲ್ಲೇ ಒಂದು ಗಟ್ಟಿ ಧ್ವನಿ ಬರುತ್ತೆ ಕನ್ನಡದ ಪರವಾಗಿ ಅಂದ್ರೆ ಅದು ಚಾಮರಾಜನಗರವಾಗಿದ್ದು, ಅದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಮುಂದಿನ